ಅದೇ ಬಿಸಿ ಬಿಸಿ ಚಹಾ ಕುಡಿಯೋದ್ರಿಂದ ನಮಗೆ ಎಷ್ಟೆಲ್ಲ ರಿಲ್ಯಾಕ್ಸ್ ಅನ್ನಿಸ್ಬೋದು ಅಂತ ಅಲ್ವಾ? ಚಹಾ ಜೊತೆ ನೀವು ಕೇವಲ ನಿಮ್ಮ ಸಮಯವನ್ನು ಅಷ್ಟೇ ಕಳೆಯುವುದಲ್ಲದೆ ನಿಮ್ಮ ದುಃಖ, ನೋವು, ಸಂತೋಷದ ದಿನಗಳು ಹಾಗೂ ಮನಸ್ಸಿನ ಭಾರವನ್ನು ಕೂಡ ಕಳೀಬೋದು, ಕೇವಲ ನೀವು ಚಹಾ ಪ್ರಿಯರಾಗಿದ್ದರೆ ಮಾತ್ರ. ಅಂಥದ್ದೇ ಒಂದು ನೀರಿನ ಮೇಲೆ ತೇಲಾಡುತ್ತಾ ಚಹಾ ಕುಡಿಯೋ ಮಜಾನೇ ಬೇರೆ ಅಲ್ವಾ? ಟ್ರಿಪ್ ಹೋದಾಗ ಇಂಥದೇ ಒಂದು ಅನುಭವ ಆಯಿತು ನನಗೆ. ಹೊನ್ನಾವರದ ಶರಾವತಿ ಬ್ಯಾಕ್ ವಾಟರ್ಸ್, ಇಲ್ಲಿನ ಲೋಟಸ್ ಲೇಕ್ ಪಾಯಿಂಟ್ ವ್ಯೂ, ಬರೀ ನಿರ್ಜನ ನದಿ ತೀರ, ಒಂದಷ್ಟು ಟೂರಿಸ್ಟ್ ಬೋಟ್ಗಳನ್ನು ಬಿಟ್ಟರೆ ಈ ಪ್ರದೇಶ ಮಿಕ್ಕುಳಿದ ಸಮಯದಲ್ಲಿ ಮೌನವೆತ್ತಿದ ಪ್ರಕೃತಿ ವಿಸ್ಮಿತ. ಇಂಥದೇ ನಿರ್ಜನ ನದಿ ತೀರದಲ್ಲೊಂದು ಸಣ್ಣ ಟೀ ಸ್ಟಾಲ್, ಹೆಸರು ಮಂಜುನಾಥ್. ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಅಂಗಡಿ ಓಪನ್ ಮಾಡಿ ವ್ಯಾಪಾರ ಪ್ರಾರಂಭ. ಇವರು ಸರ್ವ್ ಮಾಡೋ ಟೀ ಅಂತೂ ಅದ್ಭುತ ಅನಿಸಿತು ನನಗೆ. ಬದುಕಬೇಕು ಅಂತ ನಿರ್ಧಾರ ಮಾಡಿದರೆ ಮುಗೀತು ಬಿಡಿ, ಯಾವ ಮೂಲೆಯಲ್ಲಾದರೂ ಎಂಥ ಪರಿಸ್ಥಿತಿಯಲ್ಲಾದರೂ ಜೀವನ ನಡೆಸ್ತಾರೆ ನಮ್ಮ ಈ ಹೊನ್ನಾವರದ ಜನರು. ಬನ್ನಿ, ಇವರ ಪರಿಚಯ ಮಾಡಿಸ್ತೀನಿ ನಿಮಗೆ. ವೀಕ್ಷಕರೇ, ನಾವು ಇವಾಗ ಶರಾವತಿ ಬ್ಯಾಕ್ ವಾಟರ್ಸ್ ಇಲ್ಲಿನ ಒಂದು ಮಿಸ್ಟರ್ ಲೋಟಸ್ ಲೇಕ್ ಪಾಯಿಂಟ್ ಅಂತ ಹೇಳಿ ಟೀ ಸ್ಟಾಲ್ ಶಾಪ್ ಎದುರುಗಡೆ ಇದ್ದೇವೆ. ಸರ್, ನಿಮ್ಮ ಹೆಸರೇನು ಸರ್?
ಮಂಜುನಾಥ್ ಗೌಡ.
ಸರ್, ಇಲ್ಲಿ ನೀವು ಈ ಲೋಟಸ್ ಲೇಕ್ ಪಾಯಿಂಟ್ ಟೀ ಶಾಪನ್ನು ಓಪನ್ ಮಾಡಿ ಎಷ್ಟು ವರ್ಷ ಆಯಿತು?
ಇವಾಗ ನಾವು ರೀಸೆಂಟಾಗಿ ದೀಪಾವಳಿಗೆ ಓಪನ್ ಮಾಡಿದ್ದು.
ಹೌದಾ ಸರ್? ಸರ್, ಇಲ್ಲೊಂದು ಐಡಿಯಾ ನಿಮಗೆ ಹೇಗೆ ಬಂತು ಸರ್, ಇಲ್ಲೊಂದು ಟೀ ಪಾಯಿಂಟ್ ಮಾಡಬೇಕು ಅಂತ ಹೇಳಿ?
ಇಲ್ಲಿ ಡಿಮ್ಯಾಂಡ್ ಜಾಸ್ತಿ ಇತ್ತು. ಈ ಪ್ಲೇಸಲ್ಲಿ ಯಾವುದೋ ಒಂದು ಶಾಪ್ ಇರಲಿಲ್ಲ.
ಹಾಂ,
ಅಂದರೆ ಜಾಸ್ತಿ ಕಸ್ಟಮರ್ ಇಲ್ಲಿ ಬಂದವರಿಗೆ ಏನು ಸಿಗ್ತಾ ಇರಲಿಲ್ಲ. ಮೊದಲು ಇಲ್ಲಿ ವೆಡ್ಡಿಂಗ್ ಶೂಟ್ ನಡೆಯುವಂಥ ಜಾಗ ಜಾಸ್ತಿ.
ಓಕೆ
ಹಾಂ, ಆ ಟೈಮಲ್ಲಿ ಇಲ್ಲಿ ಏನು ಸಿಗ್ತಾ ಇರಲಿಲ್ಲ. ಆವಾಗ ಅವ್ರಿಗೆ ಬೇಕು ಅನ್ನೋ ಡಿಮ್ಯಾಂಡ್ ಜಾಸ್ತಿ ಇರೋದ್ರಿಂದ ಇಲ್ಲಿ ನಾವು ಮಾಡಿದ್ವಿ.
ಓಕೆ. ಇಲ್ಲಿ ನೀವು ಟೀ ಕಾಫಿ ಬಿಟ್ಟು ಏನೆಲ್ಲ ಮಾಡ್ತೀರಿ ಸರ್?
ಜ್ಯೂಸಲ್ಲಿ ಮಾಡ್ತೀವಿ.
ಹಾಂ
ಜ್ಯೂಸಲ್ಲಿ lassi, lemon juice, lemon soda, masala soda, kokum, ಮಜ್ಜಿಗೆ, ಮತ್ತು ಐಸ್ ಕ್ರೀಮ್ ಇದೆ.
ಹಾಂ ಹಾಂ.
ಬೇರೆ ಎಲ್ಲ ಥರ ವೆರೈಟಿ ಮಾಡ್ತೇವೆ.
ತಿಂಡಿ ಏನಾದರೂ? ಹಾಂ
ಸ್ನ್ಯಾಕ್ಸಲ್ಲಿ Maggi, sandwich, bhelpuri, bread omelette ಈ ಥರ ಎಲ್ಲ ಮಾಡ್ತೇವೆ.
ಹಾಂ. ಓಕೆ. ಇಲ್ಲಿ ಈ ಥ್ರೂ ಔಟ್ ಈ ಏರಿಯಾದಲ್ಲಿ ನಿಮ್ದು ಒಂದೇ ಶಾಪ್ ಇರೋದಾ ಸರ್?
ಹಾಂ, ಈ ಥ್ರೂ ಔಟಲ್ಲಿ ಲೋಟಸ್ ಲೇಕ್ ಪಾಯಿಂಟ್ ಅನ್ನೋದ್ರಲ್ಲಿ ನಮ್ಮದು ಒಂದೇ ಶಾಪ್ ಇರೋದು.
ನಿಮ್ದು ಒಂದೇ ಶಾಪ್ ಸರ್. ಇಲ್ಲಿ ಕಸ್ಟಮರ್ ರೆಸ್ಪಾನ್ಸ್ ಎಲ್ಲ ಹೇಗಿದೆ ನಿಮಗೆ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹೌದಾ ಸರ್? ಇದೊಂದು ಒಳ್ಳೆ ಬೆನಿಫಿಟ್ ಆಯ್ತಲ್ಲ ಸರ್, ಇಲ್ಲಿ ಏನು ಇಲ್ಲ ಅಲ್ಲ ಇಷ್ಟು ಮುಂದೆ ಬಂದಾಗ.
ಹಾಂ, ಬಂದವಾಗ ಇಲ್ಲಿ ಏನು ಸಿಗ್ತಾ ಇರಲಿಲ್ಲ. ಅಂದರೆ ಒಂದು ನೀರು ಬಾಟ್ಲು ಬೇಕನ್ನೋದು ಸಿಗ್ತಾ ಇರಲಿಲ್ಲ ಈ ಜಾಗದಲ್ಲಿ.
ಹೌದು. ಇದು ಈ ಏರಿಯಾಕ್ಕೆ ಇದು ಶರಾವತಿ ಬ್ಯಾಕ್ ವಾಟರ್ಸ್ ಅಂತ ನಮ್ಗೆ ಗೊತ್ತು, ಬಟ್ ಪರ್ಟಿಕ್ಯುಲರ್ ಇದ್ರ ಹೆಸರೇನು ಸರ್?
ಇದು ಮಾವಿನ ಕುರುವ ಅಂತ ಊರ ಹೆಸರು, ಗ್ರಾಮ.
ಹಾಂ ಹಾಂ
ನಾವು ಈಗ ಇಲ್ಲಿರೋದು ಮಾವಿನ ಕುರುವ ಅನ್ನೋ ಗ್ರಾಮದಲ್ಲಿ.
ಹಾಂ. ಇದು ನೀವು ಹೇಗೆ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಬಂದು ಓಪನ್ ಮಾಡ್ತೀರಾ ಶಾಪು?
ಹಾಂ, 6 to 6 ನಮ್ಮದು. ಅಂದರೆ ಬೋಟಿಂಗ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಸನ್ರೈಸಿಂದ ಜನ ಸ್ಟಾರ್ಟ್ ಆಗ್ತಾರೆ, ಸನ್ಸೆಟ್ ತನಕನೂ ಇರ್ತಾರೆ.
ಹಾಂ. ನಿಮ್ಗೆ ಇಲ್ಲಿ ಮಾರ್ನಿಂಗ್ ಎಲ್ಲ ಹೇಗಿರ್ತದೆ ಸರ್ ಕಸ್ಟಮರ್?
ಮಾರ್ನಿಂಗ್ ಜಾಸ್ತಿ ಜನ ಬರ್ತಾರೆ, ಅಂದರೆ ಸನ್ರೈಸಿಗೆ ಜಾಸ್ತಿ ಜನ ಬರ್ತಾರೆ. ಆ ಟೈಮಲ್ಲಿ ಕ್ಲೈಮೇಟ್ ಚೆನ್ನಾಗಿರುತ್ತೆ.
ಹಾಂ ಹಾಂ. ಆವಾಗ ನೀವೆಲ್ಲ ಫುಡ್ ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀರಿ?
ಹಾಂ, ಇರ್ತೇವೆ. ಈ ಏರಿಯಾದಲ್ಲಿ ನಮ್ಮದು ಇಲ್ಲೂ ಒಂದೇ ಇರೋದು ಲೋಟಸ್ ಲೇಕಲ್ಲಿ.
ಓಕೆ. ಹೌದಾ ಹೌದಾ ಸರ್? ಇದು ನಿಮ್ಮದು ಒಳ್ಳೆ idea sir. All the best sir, ನಿಮ್ಗೆ ಒಳ್ಳೇದಾಗಲಿ.
Thank you, thank you.
ಧನ್ಯವಾದ.